ಮೇಲಕ್ಕೆ ಹೋಗಿ ಬರಲಿ. ಕೋಲಿ ಈಗ ಇರುವಂಗೆನಾ? ಬಲಗೋಲು ಎಡಗೋಲು?
ಅದು ಎಡಗಾಲು, ಇದು ಬಲಗಾಲು. ಥೂ, ಇದು ಎಡಗಾಲು, ಅದು ಬಲಗಾಲು.
ಹೋಗಿ ಹಂಗೆ ಮುಂದಕ್ಕೆ ಬಾ.
ನಾ ಕಂಬರ್ಸಕ್ಕೆ ಬಂದಿರೋದು.
ಹ್ಞೂ.
ಇದು ಮಾಡ್ಬಿಡ್ತದ.
ಬಿಡು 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 ಬಿಡು, ಇರಲಿ. ನೀನೇ ಒಂದು ಹೆಜ್ಜೆ ಮುಂದೆ ಬಾ ಅಷ್ಟೆ. ಅಣ್ಣ ನಮಸ್ತೆ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತ. ಅಣ್ಣ ಯಾವ ಊರು ನಿಮ್ಮದು?
ಹಳ್ಳಿ ಮರದೊಡ್ಡಿ.
ಹಳ್ಳಿ ಮರದೊಡ್ಡಿ. ಎಲ್ಲಿ ಬರೋದಿದು ಹಳ್ಳಿ ಮರದೊಡ್ಡಿ ಅಂತ?
ಬಸಂಪುರ.
ಬಸಂಪುರದ ಹತ್ರ ಹಳ್ಳಿ ಮರದೊಡ್ಡಿ. ಯಾವ ತಾಲೂಕಿಗೆ ಬರುತ್ತೆ, ಯಾವ ಜಿಲ್ಲೆಗೆ ಬರುತ್ತೆ?
ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು,
ಹೋಬ್ಳಿ?
ಕಸ್ಬಾ.
ಕಸಬಾ ಹೋಬ್ಳಿ ನಿಮ್ಮದು. ಅಣ್ಣ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಓ ಆಲೇ 9 ತಿಂಗಳಿಂದ ಸಾಕ್ತೇನೆ.
ಅಂದರೆ ಇದೇ ಫಸ್ಟ್ ಟೈಮ್ ಕಟ್ಟಿರೋದಾ ಅಥವಾ ಇದಕ್ಕೂ ಮುಂಚೆ ದನಗಳಿದ್ವಾ?
ಇದಕ್ಕೂ ಮುಂಚೆ ಇದ್ದು.
ಇದಕ್ಕೂ ಮುಂಚೆ ಇದ್ದೋ. ಈಗ ಅಂದರೆ ಈಗ 9 ತಿಂಗಳಿಂದ ಇವು ಚಿಕ್ಕರ್ಗಳು ತಂದು ನೀವು ಸಾಕಿದ್ದೀರಾ. ಓಕೆ ಅಣ್ಣ, ಉಳುಮೆ ಎಲ್ಲ ಕಲಿಸಿದ್ದೀರಾ?
ಉಳ್ಮೆಗೆ ಹೋಯ್ತವೆ, ಮರ ಕಟ್ಟು ಓಡಾಡ್ಸಿದ್ವಿ.
ಉಳುಮೆಗೂ ಹೋಯ್ತವೆ, ಮರ ಕಟ್ಟು ಕೂಡ ಓಡಾಡಿಸಿದ್ರಿ, ಹೆಗ್ಲು ಕೂಡ ಮಾಡಿದ್ದೀರಾ. ಓಕೆ ಅಣ್ಣ, ನಿಮ್ಗೇನು ಅನಿಸುತ್ತೆ ಈ ದನಗಳು ಸಾಕಿದ್ದೀರಲ್ಲ ಇವಾಗ, ಏನು ಅನಿಸುತ್ತೆ? ಖುಷಿ ಅನಿಸುತ್ತೆ, ಹೆಂಗೆ ಅನಿಸುತ್ತೆ? ಖುಷಿ ಅಂದರೆ ಹಳ್ಳಿಕಾರು ಶೋಕಿಗೋಸ್ಕರ ಸಾಕಿರೋದಾ ಅದು ಬರೀ ದುಡಿಮೆಗೋಸ್ಕರ ಸಾಕಿರೋದಾ?
ಎರಡಕ್ಕೂ ಸೋಕಿ ದುಡಿಮೆ ಎರಡೂ.
ಶೋಕಿ ದುಡಿಮೆ ಎರಡೂ ಮಾಡಬೇಕು ಅಂತ. ಓಕೆ, ಯಾರಾದರೂ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಓಕೆ, ಯಾರಾದ್ರು ಬಂದರೆ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ. ಸೊ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಿಮ್ಮದು ಡೀಟೇಲ್ಸ್ ಪೂರ್ತಿ ಹಾಕಿದ್ರೆ ನೀವು ಬಂದು ವ್ಯಾಪಾರ ಹೇಳ್ತೀರಾ, ಏನು ತೊಂದರೆ ಇಲ್ಲ, ದನಗಳು ಕೊಡ್ತೀರಾ ಅಲ್ವಾ? ಓಕೆ, thank you ಅಣ್ಣ.